ಅವನು ಹಂಗೆ ಗಾಡಿ ಎಷ್ಟಾಯ್ತಣ್ಣ ಅಂದ.
ಪಾರ್ಟಿ.
ಏ ಎರಡೂವರೆ ಆಯ್ತು ಕಣಣ್ಣ ಅಂದೆ.
ಹಾ ಹಾ
ತಗೊಂಡು ಎಷ್ಟು ವರ್ಷ ಆಯ್ತಣ್ಣ ಅಂದ. ಏ ಎರಡು ವರ್ಷ ಆಯ್ತು ಕಣಣ್ಣ ಅಂದೆ.
ಹಾ
ಏನ ಎರಡು ವರ್ಷ ಆಯ್ತೆ, ಗಾಡಿ ರೈಟ್ ನೋಡ್ಲಿಲ್ಲ, ಏನು ಮಾತಾಡ್ದವಲ್ಲ.
ಹಾ ಹಾ
ಎರಡೂವರೆ ವರ್ಷ ಆಯ್ತು ಕಣಣ್ಣ ಅಂದ್ರೆ, ಆ ಎರಡೂವರೆ ವರ್ಷ ಆಗ್ಬಿಟ್ಟೆ, ಏನ್ ಮಗ ಗಾಜಿ ನಂಗದಲ್ಲೋ ಅಂದ.
ಹಾ ಹಾ ಹಾ
ಏನ್ ಮಾಡಿ ಅಣ್ಣ, ಐಕ್ಲ ಅಲ್ವೇನಣ್ಣ ಅದಕ್ಕೆ ಅಂದೆ.
ಹಾ
ಏ ಐಕ್ಲ ಕಣ ಮಗ ಹಾಳು ಮಾಡೋದು, ಏನ್ ಕೆಲ್ಸಕ್ಕೆ ಹೋಯ್ತಾ ಇದೀಯಾ ಅಂತ. ಕಾಲೇಜ್ ಕಾಲೇಜ್ ಹಿಂಗೆ ಮಡಗಿದ್ಯಾ ನೀನು, ಕೈ ಅಲ್ವೇ ಅದಕ್ಕೆ ಅಂದ.
ಹಾ
ಏನಣ್ಣ ಕಾಲೇಜ್ ಕೆಲಸ ಇಲ್ದ ಹೊಸದೇ.
ಹಾ
ಆದ್ರೂ ಬೇಜಾರಲ್ಲಿ ಮಾತ್ರ ಕೇಳೋದು.
ಹಾ
ಆದ್ರೂ ಭಾರಿ ಅರ್ಧ ವರ್ಷದ ಮೇಲೆ ನಿಮ್ಗೆ ಅರ್ಧ ಗಂಟೆ ಅರ್ಧ ಗಂಟೆ ಇನ್ನಾರ ಬರ್ತಾರೆ.
ಹಾ ಹಾ
ಯಾಕಂದ್ರೆ ಆಗ್ಲೇ ಆಲ್ರೆಡಿ ಒಂದು ಒನ್ ಅವರ್ ಎರಡು ಅವರ್ ಆಗ್ಬಿಟ್ಟಿರ್ತದೆ ಒಂದೊಂದು ಅವರ್ ವರ್ಷಕ್ಕೆ.
ಹಾ
ಇನ್ನ ಒಂದು ಎರಡು ಅವರ್ ವರ್ಷಬೇಕಲ್ಲಪ್ಪ ಅನ್ಸುತ್ತಲ್ಲ, ಆಗ ಅವಾಗ ಒಂಚೂರು ಇಷ್ಟ ಹೊಡಿತದಂತೆ.
ಹಾ.
ಅಯ್ಯೋ ಇನ್ನೊಂದ್ ಚೂರು ತಾನೆ ಇನ್ನೊಂದ್ ಚೂರು ತಾನೆ ವಿಡಿಯೋ ಮಾಡ್ತಾ ಇದ್ದೀನಾ?
ಬ್ರೋ ಇದೇನು ಬ್ರೋ ಹಿಂಗ್ ಕಾಣ್ತಿದ್ರಿ? ಏನ್ ಮುಗ್ದೋಯ್ತು ಇಲ್ಲಿಗೆ ಕತೆ. ಹಿಂದೆ ಕೂತಿರೋ ಕತೆ ಹೆಂಗೈತಿ ಗೊತ್ತಾ? ಕಳ್ಸೋಯ್ತವ ಹೇಗೆ ಎಲ್ಲಾರು. ಹ್ಮ್ ಹಾ ಸ್ವಲ್ಪ ದೂರ ಹೋಗಿರೆ ಬ್ರೋ, ಬರ್ತಡೇ ಪಾರ್ಟಿ ಮಾಡಿದ್ರು ಅಲ್ಲಿ. ಬರ್ತಡೇ ಮಾಡಿದ್ದು, ಪಾರ್ಟಿ ಮಾಡಿದ್ದಿಲ್ಲ ಏ ಅಲ್ವಾ? ಯಾವ್ದು ಊರು ಬ್ರೋ ಅದು ಬರ್ತಡೇ ಮಾಡಿದ್ದು?
ಯಾವ್ದೋ ಊರ್ ಬರ್ತಾರ
ಹಾ ಬರ್ತಾರ ಬ್ರೋ. ಹಿಂದಕ್ಕೆ ಹೋಯ್ತವ್ರೆ, ಏನ್ ಕತೆ? ಇರಿ ಇರಿ, ಇವ್ರು ನೋಡ್ರೆ ಮುಂದಕ್ಕೆ ಹೋಯ್ತಾರೆ, ಇವ್ರು ನೋಡ್ರೆ ಹಿಂದಕ್ಕೆ ಹೋಯ್ತಾರೆ. ಯಾವ ಕಡೆ ಹೋಗ್ಬೇಕು?
ಹೊಂಟೋದ್ರ ಹಿಂದಕ್ಕೆ?
ಹ್ಞೂ ಟರ್ನ್ ಮಾಡಿದ್ರು ಬ್ರೋ.
ಮುಂದಕ್ಕೆ ಹೋದ್ರ ಅವರು?
ಇಲ್ಲ
ಇನ್ನೊಂದು ಗಾಡಿ.
ಅಂದ್ರೆ ನಾನು ಕಷ್ಟಕ್ಕೆ ಮಡಗಿದ್ರೆ ಹಂಗೆ ಇದ್ದು ಇರೋದು.
ಹಾ ಹಾ ಹಾ
ನಮ್ಮ ಹಳೆ ಟಿ ವಿ ಎಸ್ ತರ ಸೋಕಿಗೆ ಮಡಗಿರೋದು ಗಾಡಿ ಸೋಕಿಯಾಗೆ ಇರ್ಬೇಕು.
ಹಾ ಹಾ ಹಾ
ಒತ್ತಿ ಜನ ನೋಡೋದು ಬೀದಿಲಂತೂ ಎಣ್ಣೆಗಳೆಲ್ಲ ತಲೆ ಕೆಡಿಸ್ಕೊಬಿಡ್ತವೆ.
ಹಾ
ಗಾಡಿ ಓಡ್ಸೋದೇ ಕಣೆ, ನೀವು ಬರ್ತೆ ಬರ್ತೆ ಹಾಳು ಮಾಡ್ಬಿಡ್ತಾರೆ ಗಾಡಿ ಅಂತಾರೆ ಜನ. ಒಂದಷ್ಟು ಜನ ರಾತ್ರಿ ಮಾಮೂಲಿ ಓಡಾಡ್ತಾ ಇರ್ತಾರಲ್ಲ, ಕೆಲಸ ಇದ್ದವರೆಲ್ಲ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಹಾ
ಐಕ್ಳು ಸರಿ ಅಣ್ಣ ನಾನು ಬರ್ತೇನಣ್ಣ, ಏನಾಗ್ ಬರ್ತೇಣ ಅಂತಾರೆ ಐಕ್ಳೆಲ್ಲ.
ಹಾ
ಯಾವ ಮಾಡ್ತಾರೆ ಕೇಳ್ತಾ ಇರ್ತಾರೆ. ಇನ್ನೇನ್ ನಾವು ಆಚೆ ಎಲ್ಲೂ ಹೋಗಲ್ಲ, ಬಂದ್ರೆ ಹಿಂಗ್ ಓಡಾಡ್ಕೋತೀನಿ.
ಹಾ ಹಾ
ಈಗ ಮನೆಗೆ ಹೋಗಿದ್ರೆ ಸುಮ್ಮನೆ ಮನ್ಗಿರ್ತೀನಿ, ಮನೆಗೆ ಒಳ ಬದಲು ಹೊರಡ್ತಾ ಇರ್ತೀನಿ.
ಹಾ
ಬರ್ಸೋದು ಹೋಗೋದು ಅದೇ ಬಿಟ್ಟ. ಯಾವ ಊರು ಅಂತ ಕೇಳಿದ್ರು ಜಾನಮ್ಮನ್ ದೊಡ್ಡಿ. ಮತ್ತೆ ಅತ್ತಾಗಿಂದ ಬಂದಲ್ಲಣ್ಣ, ವಾ ಮನೆಯಿಂದ ಬಂದ ಕಣಣ್ಣ, ಏ ಅತ್ತಾಗಿಂದ ಬಂದಲ್ಲಣ್ಣ ಅಂತ ತಿರ್ಗಾ ನಾನು.
ಬ್ರೋ ಯಾರು bro? Harsha J M D.
ಎಲ್ಲ ಶೂ ಹಾಕವು ಬಟ್ಟೆಗಳು ತರುವ ಏನ್ ಮಾಡಿದ್ರೆ ಅಭ್ಯಾಸ ಬಲ್ಲ, ಚಳಿಗೆ ಬೆಳಗ್ಗೆ ಬಂದ್ಬಿಟ್ನಲ್ಲ.
ಭಾರಿ ಚಳಿ ಕಂಡಣ.
ನಡೀರಿ.
ಯಾರು bro? Harsha J M D.
ಯಾವನು ನಂಬರನು
ಹಾ
ಬರ್ತದೆ.
ಹಾ
ನಾವ್ ಹಂಗೆ ಬಿಟ್ಬಿಟ್ರೆ ಅದು ಜಾಸ್ತಿ ಆಯ್ತದೆ.
ಹಾ
ಜಾಸ್ತಿ ಆಗಿ ಆಗಿ ಏನಾರ ಇನ್ನೊಂದ್ ಏನಾರ ಪ್ರಾಬ್ಲಮ್ ಆಗ್ಬಿಡ್ತದೆ.
ಹಾ
ನೀಟಾಗಿ ವಾಸಿ ಇಟ್ಕೊಂಡ್ರೆ ಸರಿ. ಗಾಡಿ ಓಡಿಸ್ದೆ ನಿಲ್ಸ್ಬಿಟ್ರು ಹೋಗ್ಬಿಡ್ತವೆ.
ಹಾ ಹೌದು,
ಚಿಕ್ಕದ ಅಂಗಡಿ ಮನೆ ಇದೆ, ಇದೇ ಲೆಫ್ಟು.
ಅಂಗಡಿ ಮನೆ ಇದೇ ಲೆಫ್ಟು, ಇದೇ ಲೆಫ್ಟಾ? ಇಲ್ಲ ಬ್ರೋ, ಅವ್ರು ನೋಡಿದ್ರೆ ಮುಂದಕ್ಕೆ ಹೊಂಟೋದ್ರು.
ಗೊತ್ತವ್ರ
ಪಾಪಾ ಯಾರು ಇದು?
ಹ್ಮ್ ನಾನು ಬರ್ಮ ಅನ್ಕೊಂಡಿದ್ದೆ ಬ್ರೋ ನಿನ್ನೆ. ಅಮ್ಮ ಇದ್ಲಲ್ಲ, ಲೇಟ್ ಆಗೋಯ್ತು ರೆಡಿ ಆಗೋಷ್ಟೊತ್ತಿಗೆ. ಅವ ಅಮ್ಮನ ಕ್ಲಾಸು ಹೋಗ್ದೆ ಹೋದ್ರೆ ಇನ್ನ ಅದೇನೆ ಏನ್ ಗೊತ್ತಾ ಬ್ರೋ, ಕ್ಲಾಸ್ ಬಿಟ್ಬಿಟ್ಟು ಹೋದ್ರೆ ಹೆದ್ರಿಕ ಬರ್ತಾ ಇಲ್ಲ ಅನ್ಕೊಬಿಡ್ತಾಳೆ, ನಾ ನಮ್ ಕ್ಲಾಸ್ ಬರ್ತಾ ಇಲ್ಲ ಹೆದ್ರಿಕೊಂಡು ಅಂತ. ಇಲ್ಲ ಬರ್ದೆ ಹೋದ್ರೆ ಅದೊಂಥರ ಇರುತ್ತಾರೋ ಅಂತ ನಾನು ಸುಮ್ಮನೆ ಆಗೋದೆ. ಅದಕ್ಕೆ ನನಗೂ ಬೇ ಅಮ್ಮ ಹೋದ್ರೆ ಅಲ್ಲಿ ಹೋದ್ರೆ ಇದ್ ಮಾಡ್ತಾಳೆ ಅನ್ನೋ ಬೇಜಾರು ಒಂದ್ ಕಡೆ ಬ್ರೋ.
ಹಂಗೆ
ಇದ್ ಮಾಡೋದು ನನಗೆ ತಲೆ ಕೆಟ್ಟೋಯ್ತು.
ನಾನು ನಮ್ಮ ಅಪ್ಪ ಕೇಳ್ಬಿಡ್ತು, ಹೋಗಲ್ಲೇನಪ್ಪ ಯಾಕಪ್ಪ ಕಾಲೇಜ್ ಇಲ್ವೇ ಅಂತು.
ಹಾ ಹಾ ಹಾ
ಏನು ನಿಂದಿ ನಾನು ಹ್ಞೂ ಅದೇ ಹೋಯ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಹಾ
ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಲಿಲ್ಲ, ಎರಡು ದಿನ ಆಯಿತು, ಕ್ಲಾಸ್ ಬೇರೆ ಮಾಡ್ತೀನಿ ಅಂತ.
ಹಾ
ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಕ್ಲಾಸ್ ಮಾಡಿಸ್ಕೊಬಿಡು ಅಂತ ಹೋದೆ. ಅತ್ತಾಗ ಅವ್ನು ಮಾಡದೆ ಹೋದ, ಮಾಡಲಿಲ್ಲ.
ಕ್ಲಾಸ್ ಮಾಡಿದ್ರಾ? ಬಟ್ ಏನಪ್ಪ.
ಟ್ಯಾಲಿನೇ ಪ್ರಾಕ್ಟೀಸ್ ಮಾಡಿದೆ ಹೆಂಗೋ ಒಂದು ಬಾರಿ, ಟ್ಯಾಲಿ ಆಗಲಿಲ್ಲ ಕೊನೆಯಲ್ಲಿ ಬಂದೆ ನೀಟಾಗಿ ಪ್ರಾಕ್ಟೀಸ್ ಮಾಡಿ.
ಹಾ ಹಾ ಹೌದಾ? ಯಾವಾಗ ಬಿಸಿ ಕರಿಮಾಮ, ಯಾವಾಗ ಬಿಸಿನಾ ಬ್ರೋ? ಕರಿಮಾಮ ಯಾವಾಗ ಬಿಸಿನಾ?
ಅಯ್ಯೋ
ಯಾವಾಗ ನೋಡಿದ್ರು ಅಯ್ಯೋ ಕ್ಲಾಸು ಕ್ಲಾಸು ಕ್ಲಾಸ್ ಇಲ್ಲ ಇಲ್ಲ. ಎಂತದಮ್ಮ ಸೋಮವಾರದಿಂದ ಕರೆಕ್ಟಾಗಿ ಬರ್ತೀನಿ ಬಿಡು. ತಲೆ ಕ್ಲಾಸ್ಗೆ ಏನು ಮಾತಾಡದೆ ಹೋದ್ರೆ
ಕೇಳ್ರಿ ಅತ್ತಾಗ
ಅಣ್ಣ ಈ ಕಡೆ ಈ ಕಡೆ ಸ್ಟ್ರೈಟಾ ಅಣ್ಣ? ಆ ಕಡೆ
ಅಡರೆ ಗೊತ್ತಿರೋದು ಮುಂದಕ್ಕೆ.
ಹ್ಮ್
ವಾ ಇದು ಧೂಳು ಕತೆನೆ.
ಏನ್ ಇದು ತುಳು ಇನ್ ಬಿಡಿ ವಾರ ಇವಾಗ ತೋರ್ಸಿದ್ರ, ನೆನ್ನೆ ಒರ್ಸಿದ್ರ?
ಅಯ್ಯಯ್ಯೋ ತಿರ್ಗಾ ಗಾಡಿ ಒರ್ಸ್ಬೇಕಲ್ಲಪ್ಪ. ಹಾ ಇಲ್ಲ ಇಲ್ಲ ವರ್ಸಿಲ್ಲ, ಅವತ್ತು ವರ್ಸದ್ದೇನೆ, ನಿನ್ನೆ ಮೊನ್ನೆ ವರ್ಸದ್ದು.
ಹಾ ಹಾ
ಧೂಳಲ್ವಾ ಒರ್ಸ್ಲೇಬೇಕಲ್ಲ.
ಹಾ Okay okay okay.
ರೈಟ್ ಬಂದ್ರು.
ಲಾಸ್ಟ್ ಹೋಗಿದ್ರು ಬ್ರೋ ಬಿಳಿಕಲ್ ಬೆಟ್ಟ ಧೂಳಲ್ಲಿ.
ಅದಕ್ಕೆ ಫ್ರೈ ಮುಂದೆನೆ ಬರ್ತಾ ಇದ್ದೀನಿ. ಬಂದು ದುಳ್ಳಲ್ಲ ಹಿಂದಕ್ಕೆ ಹೋಯ್ತದೆ ಎಲ್ಲರ.
ಏನು ಬ್ರೋ, ಅಯ್ಯಪ್ಪ, ಅಲ್ಲಿ ಕಲರ್ ಕಲರ್ ಆಗ್ಬಿಟ್ಟಿದ ಬಿಡಿ ಆ ರೇಂಜಿಗೆ. ಬ್ರೋ ಒಂದು ಲೋಲ್ಡು ನೀರು ಹೊಡ್ಸ್ಬಿಟ್ಟಿದ್ರೆ.
ಇಲ್ಲ, ನೀರ್ ಓಡ್ಸಿದ್ರೆ ಮುಗಿದ ಕತೆ. ಅಲ್ಲಿ ಮಣ್ಣೆಲ್ಲ ಟೈರ್ ಸುತ್ಕೋತದೆ, ಗಾಡಿ ಜಾರ್ತವೆ.
ಯಾಕೆ ಬ್ರೋ? ಬ್ರೋ ಅಂದರೆ ತೆಳ್ಳು ಹೊಡ್ಸ್ಬೇಕು ಬ್ರೋ, ಅಷ್ಟೊಂದು ಜಾಸ್ತಿ ಹೊಡೆದ್ಬಿಟ್ರೆ ಕಷ್ಟ ಆಗೋಯ್ತದೆ. ಒಂದು ರೌಂಡ್ ಹೊಡ್ಸ್.
ಹೇಳ್ದೆ ತಾನೇ ಅವಾಗೇನೆ ಮೊಬೈಲ್ ಇಟ್ಕೊಂಡು ನಾನು ಫೋನ್ ಮಾಡ್ಬೇಕಾರೆ
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ? ಏಯ್ ಸುಮ್ಮನಿರೋ.
ಇಲ್ಲೇ ಅಂತ ಹೇಳಿದ್ರು.
ಬ್ಲ್ಯಾಕ್ ಬ್ಲ್ಯಾಕ್ ಬರ್ತದಣ್ಣ.
ಫೋನ್ ಮಾತಾಡ್ತೀನಿ ನಾನು ಇಲ್ಲೇ ನಿಂತ್ಕೊಂಡು ಇಲ್ಲೇ ಅಲ್ವಾ ಲಾಸ್ಟ್ ಇಲ್ಲಿ ಹೋಗ್ಬೇಕಲ್ಲ.
ಏನು ಹೇಳಿಲ್ಲ, ಅಡ್ರೆಸ್ ಚೆಕ್ ಮಾಡಿ ಅಂತ.
ಕೇಳಿ ಮೋನಿ ಮೋನಿ ಕೇಳಿ ಬೇಕಾರೆ.
ಏ ಇಲ್ಲೇ ನಿಂತ್ಕೊಂಡು ಇಲ್ಲಿ ಹೋಗ್ಬೋದಲ್ಲ.
ನಾನು ಅಲ್ಲಿ ನಿಂತ್ಕೊಂಡೆ ಫೋನ್ ಮಾಡ್ಕೊಂಡು ಇದೇ ಅಲ್ಲ ಜಾಗ ಅನ್ಕೊಂಡು.
ನಿಮ್ದೇನಾ ಗ್ಯಾಸು?
ಜಾಸ್ತಿ ನಡೆಯೋದಿರ ನಡೆಯೋಲ್ಲ. ಹೋಗುವ ಅಂದ್ರೆ ನೀನು ಫೋನ್ ಹಾಕಿ ಎಲ್ಲಿದೆಯಾ ಏನಿಲ್ಲ ಇಲ್ಲಿ ಮಲ್ಕೊಂಡು ಮಾಡ್ತೀನಿ ಬಿಡು.
ಸ್ವಲ್ಪ ತೋರಿಸಿದ್ರೆ ಬ್ರೋ, ಅವ್ರ ಹೆಸರು ಬಾಲು ಅಲ್ಲ ಬಿಬಿ. ಬಿಬಿ ಮಳೆಗಾಲದಲ್ಲಿ ಬಾಲುನೇ ಅವನು. ಹಾಂ
ಪೈಪ್ ತೋರಿಸ್ಬೇಡ್ರಿ.
ಅದೇ ಖಾಲಿ ಸೈಟು.
ಹಿಂಗೆ ಹೋಗೋ ನಡ್ರಿ.
ಏ ಕರೆಕ್ಟ್ ಹಿಂಗೆ ಬಾಂಬು ಎಲ್ಲ ಇಲ್ಲ ಬರ್ರಿ.
ಬರ್ಕೊಡುವ ಕೈ ಕೊಡ್ರಿ ಇಲ್ಲಿ.
ಇಷ್ಟು ಬೇನೆ.
ಇಲ್ಲೇ ಬರ್ಬೋದಾಯ್ತು ನಮ್ ಕಡೆ.
ಇಲ್ಲ
ಇಲ್ಲಿಲ್ಲ ದಾರಿ ಅಲ್ಲಿ ಕಾಣತ್ತೆ.
ಅತ್ತೆ
ಏಯ್ ಇಲ್ಲೇ ಹತ್ಬಾರ ಮಗ ಒಳ್ಳೊಳ್ಳೆ ಬೇಲಿ ಎತ್ತನ್ರಿ.
ಏನ್ರು ಎಲ್ಲಿಂದ ಎಲ್ಲಿ ಬಂದಿದ್ದೀರಿ?
ಬ್ರೋ ತಗೊಳ್ಳಿ ಫೋನು.
ಬನ್ನಿ ಅತ್ತಿ.
ಇಲ್ಲೇ ಇಲ್ವೇ ದಾರಿ?
ಅಲ್ಲಿ ಇನ್ನ ಕನೆಕ್ಟ್ ಆಗುತ್ತೆ.
ಇಲ್ಲ ಬೈಕ್
ನೀವು ಕೇಳೋದು ಎಲ್ಲೋಗ್ಬೇಕು ತಿರ್ಗಾ ರಿಟರ್ನ್ ಅಂತ.
ಏನೇ ಇದ್ರು
ವೆಂಕಟೇಶನ್ ಮೇಲೆ ಚಾಕ್ತಾರೆ
ಏನೇ ಇದ್ರು ಓಡ್ಬೇಡ್ರಿ, ನೋಡ್ಕೊಂಡಿರ್ರಿ.
ಆಮೇಲೆ ಹಾಂ
ಏನಾದ್ರು
ಬಂದ್ ಬಾಯ್ ಹಾಕಿದ್ದು
ಎಲ್ಲ ಕೊಡುವ ಅಷ್ಟೇ.
ಓ ಹಿಂಗೆ ನಿಧಾನ ಹಿಂದಕ್ಕೆ ಕೊಡ್ಬಿಟ್ಟ ತಮೇಕದು. ಹಾಂ
ಬ್ರೋ.
ಇಲ್ಲಿ ಏಯ್ ಹುಷಾರು ಆಗ್ಬಿಟ್ಟಿದೆ.
ಸೇಫ್ಟಿಗೆ ಆಗತ್ತ. ಇದು ರಾಜಮಾರ್ಗ. ರಾಜಮಾರ್ಗದಲ್ಲಿ ಇಷ್ಟೊಂದು ಕಷ್ಟ.
ಇದೇ ನಾವು ಹೀಗೆ ಹೊರಗಿರೋದು.
ಹಾಂ ಹಾಂ ಇಲ್ಲೇ ಅವ್ರು ಊಟ ಮಾಡ್ತಾ ಇದ್ದ ಜಾಗ.
ಇಲ್ಲಿ ಇಲ್ಲಿ ಆರೆಗಳು ಬಂದ್ರೆ ಬನ್ನಿ.
ನಿಧಾನ ನಿಧಾನ ನಡೀರಿ. ಹತ್ಬೇಕು.
ದಾರಿ ನೋಟಾಯಿ ಹುಡುಗಿ ಕಾಲಾಕಿ ಅಂತ ಬರ್ಬಾರ್ದು.
ಎಲ್ಲ ಜಾಸ್ತಿ ಓ ಜಾಗ ಇಲ್ಲ ಅಂದ್ರೆ ಹಂಗೆಲ್ಲ ಇರ್ಬೋದು.
ಬೇಡ ಬಿಡಲ್ಲ, ನನ್ ನಂದೆಲ್ಲ ಕಣ್ ಬ್ಯಾಗ್ ಬಿಡು.
ಖಾಲಿ ಕೊಟ್ಟಿದ್ದೀವಿ ಗುಂಡಿ.
ಅಯ್ಯ
ಕತ್ತಾಗತ್ಬೇಕು ಈಗ.
ಹಿಂಗೆ.
ಅಲ್ಲಿ ಯಾವ.